ಗಾಯ್ಸ್, ಇದು ನಂದು ಮೊದಲನೇ ಬ್ಲಾಕು. ಮತ್ತೆ ಇಲ್ಲಿ ಮತ್ತೆ ನಮ್ಮಮ್ಮ ಇಲ್ಲಿ ಪಡ್ಡು ಮಾಡ್ತಾ ಇದ್ದಾರೆ. ನಮ್ದು ಅಜ್ಜಿ ಇಲ್ಲಿ ಏನೋ ಮಾಡ್ತಾ ಇದ್ದಾರೆ. ನನ್ನ ಚಿಕ್ಕಮ್ಮ ಮತ್ತೆ ನಂದು ಸಿಸ್ಟರ್, ಕಸಿನ್ ಸಿಸ್ಟರ್. ಮತ್ತೆ ನಮ್ಮ ಅಣ್ಣ ಫೋನ್ ನೋಡ್ತಾ ಇದ್ದಾನೆ ಇಲ್ಲಿ. ಮತ್ತೆ ನಮ್ಮ ಮಾಮದು ಹಾಲು ದುಕಾನ್ ಐತೆ, ಇಲ್ಲಿ ಮಿಷಿನ್ ಎಲ್ಲ ಐತೆ. ಮತ್ತೆ ನಾನು
ಏ ಹುಡುಗ ಮಾಡ್ಗ ಖರೆ ಅನ್ಗ ನಾಟಕ ಮಾಡ್ಕೊ ಅಕ್ಷರ.
ನಮ್ಮ ನನ್ನ ನನ್ನ ತಮ್ಮ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಏನೋ ಏನು ಇಲ್ಲಿ ಇವಳು ಫೋನ್ ನೋಡ್ತಾ ಇದ್ದಾಳೆ. ಇವಳು ನೋಡಿ, ನನ್ನ ಕ್ಯಾಮ್ರಾದು ಸ್ಟ್ಯಾಂಡಿಂಗ್. ಮತ್ತೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ, ಸೆಕೆಂಡ್ ವ್ಲಾಗ್.
ಮಸಾಲ ಪಡ್ಡು ಮಾಡೋದಕ್ಕೆ ಇದಕ್ಕೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ಬಿಟ್ಟು ಹಿಟ್ಟಲ್ಲಿ ಸೇರಿ ಮಿಕ್ಸ್ ಮಾಡಿಬಿಟ್ಟು ಪಡ್ಡು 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 ಹಾಕೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಅದು ಹಿಟ್ಟು ಹಾಕ್ತಾಯಿದ್ದೀನಿ. ರೆಡಿ ಆಯಿತು ಮಸಾಲ ಪಡ್ಡು. ಇದಕ್ಕೆ ಚಟ್ನಿ, ಎರಡು ರೀತಿ ಚಟ್ನಿ ಮಾಡಿದ್ವಿ. ಮತ್ತೆ ಸಿಗೋಣ ಪಾರ್ಟ್ ಟೂ ಅಲ್ಲಿ. Thank you.